ಮೂಲಾರಾಧನೆಗಳು, ಮೂಲನಾಗ ಅಂತ ನಮ್ಮ ಹಿರಿಯರು ಆರಾಧನೆ ಮಾಡಿರ್ತಕ್ಕಂತಹ ನಾಗದೇವರ ಸನ್ನಿಧಾನಕ್ಕೆ ನಾವು ಹೋಗಲಿಲ್ಲ ಹೇಳಿದರೆ ನಾಗಮಂಡಲ ಮಾಡಿದರೂ ಅದರ ಪೂರ್ಣ ಪ್ರಸಾದ ಸಿಗುವುದಿಲ್ಲ ಅಂತ ಹೇಳ್ತಾರೆ. ನಾಗಮಂಡಲ ಮಾಡಿಸಿದರೂ ಕೂಡ ಕೊನೆಗೆ ನಾಗದೇವರು ದರ್ಶನದಲ್ಲಿ ಕೇಳ್ತಾರೆ, ನಿಮ್ಮ ಮೂಲನಾಗ ಎಲ್ಲಿ, ಅಲ್ಲಿಗೆ ಹೋಗಿದ್ದೀರೋ, ಅದು ಜೀರ್ಣಾವಸ್ಥೆಯಲ್ಲಿದೆ, ಅದರ ಜೀರ್ಣೋದ್ಧಾರವಾಗಿ ಅಲ್ಲಿ ಪೂಜೆ ಪುನಸ್ಕಾರಗಳು ಚೆನ್ನಾಗಿ ನಡೆಯುವಂತೆ ವ್ಯವಸ್ಥೆ ಮಾಡಬೇಕು ಎಂಬಂತಹ ಒಂದು ವಾಕ್ಯ ಬರ್ತದೆ. ಒಂದು ಶ್ಲೋಕ ಇದೆ, ಗುರುಶಾಪ ಸರ್ಪಶಾಪ ಶ್ರೀಶಾಪ ಪ್ರೇತಪೀಡನಂ ವಿಪ್ರಶಾಪೋ ದೇವಕೋಪ ಕೃತ್ಯ ವಾಗ್ದೋಷಜಂ ಭಯಂ ಜಾತಕಸ್ಯ ಗುಣಾನ್ ಹತ್ವ ಕುರ್ಯಾದ ಆಪದ್ಗತಂ ನರಂ ಅಂತ ಹೇಳ್ಕೊಂಡು. ಇಂತಹ ಈ ಮೂಲ ದೋಷಗಳು ಅಂತ ಕರೆಯಲ್ಪಡತಕ್ಕದ್ದು. ಈ ಮೂಲ ದೋಷಗಳು ಏನಿವೆ? ಗುರುಶಾಪ, ಸರ್ಪಶಾಪ, ಸ್ತ್ರೀಶಾಪ, ಪ್ರೇತದೋಷ, ದೇವಕೋಪ, ದೇವತಾರಾಧನೆ ವ್ಯತ್ಯಾಸ, ಧರ್ಮದೈವೈ ಇಂಥ ಧರ್ಮದೇವತೆಗಳು, ನಮ್ಮ ತುಳುನಾಡಿನಲ್ಲಿ ಏನು ಧರ್ಮದೈವಗಳು ಅಂತ ಏನಿವೆ ಅವುಗಳ ಆರಾಧನೆಯು ಬಹಳ ಮುಖ್ಯ ತುಳು ಜನರಿಗೆ. ಅವುಗಳ ಆರಾಧನೆಯನ್ನೆಲ್ಲ ಸರಿಯಾದ ಕ್ರಮದಲ್ಲಿ ನಡೆಸದೇ ಇದ್ದರೆ ಜಾತಕಸ್ಯ ಗುಣಾನ್ ಹತ್ವ, ಜಾತಕದಲ್ಲಿ ಒಳ್ಳೆಯ ಗುಣಗಳಿದ್ದರೂ ಕೂಡ ಅದನ್ನು ನಾಶ ಮಾಡಿ ಕುರಿಯಾತ್ ಆಪದ್ಗತಂ ನರಂ, ನರಂ ಆಪದ್ಗತಂ ಕುರಿಯಾತ್, ಮನುಷ್ಯನನ್ನು ಆಪತ್ತಿಗೆ ಒಳಗಾದವನಾಗಿ ಮಾಡುತ್ತವೆ ಅಂತ. ಆದ್ದರಿಂದಾಗಿ ಏನು ಪ್ರಶ್ನಶಾಸ್ತ್ರದ ಮೂಲಕ ಚಿಂತನೆ ಮಾಡತಕ್ಕಂತಹ ಏನೆಲ್ಲ ವಿಚಾರಗಳು ಬರ್ತವೆ, ಅವುಗಳು ಕೂಡ ಭಗವದ್ಗೀತೆಗೆ ಸಮ್ಮತವಾಗಿರ್ತಕ್ಕಂತಹ ವಿಚಾರಗಳೇ. ಯಾಕೆ ಹೇಳಿದರೆ ಉತ್ಸನ್ನ ಕುಲಧರ್ಮಾನಾಂ ಮನುಷ್ಯಾಣಾಂ ಜನಾರ್ದನ ನರಕೇ ನಿಯತಂ ವಾಸೋ ಭವತಿ ಇತಿ ಅನುಶುಶ್ರುಮ ಅಂತ ಹೇಳಿದ ಹಾಗೆ ನಾವು ಕುಲಧರ್ಮಗಳನ್ನೆಲ್ಲ ಬಿಟ್ಟು, ಕುಲಧರ್ಮಗಳ ಆಚರಣೆಗಳನ್ನೆಲ್ಲ ಬಿಟ್ಟು ನಾವು ಜೀವನವನ್ನು ನಡೆಸಿದೆವು ಅಂತ ಹೇಳಿದರೆ ನಮಗೆ ನರಕದಲ್ಲಿ ವಾಸ ಎನ್ನುವಂಥದ್ದು ಅದು ನಿಶ್ಚಿತ ಎಂಬಂತಹ ಏನು ಅರ್ಜುನನ ಅಭಿಪ್ರಾಯ ಇದೆ, ಅದು ಕೂಡ ಒಂದು ರೀತಿಯಲ್ಲಿ ಜ್ಯೋತಿಷ್ಶಾಸ್ತ್ರದಿಂದ ಅದು ಸಮರ್ಥಿತವಾಗಿರ್ತಕ್ಕಂತಹ ಅಭಿಪ್ರಾಯ. ಆ ಅಂಶಗಳನ್ನೆಲ್ಲ ಜ್ಯೋತಿಷಿಗಳು ವಿಶೇಷವಾಗಿ ಚಿಂತನೆಗೆ ಒಳಪಡಿಸ್ತಾರೆ. ಆ ಒಂದು ಎಚ್ಚರ ಅರ್ಜುನನಿಗೆ ಇತ್ತು. ಅದನ್ನು ನಾವು ಕೂಡ ಎಲ್ಲ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಎಂಬಂತಹ ಒಂದು ಸಂದೇಶ ನಾವು ಭಗವದ್ಗೀತೆಯಲ್ಲಿ ನಮಗೆ ತಿಳಿಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದಲೇ ಮಹಾಭಾರತದಲ್ಲಿ ಒಂದು ಬಾರಿ ನಾರದರು ಯುಧಿಷ್ಠಿರನ ಬಳಿಗೆ ಬರ್ತಾರೆ.
ಯುಧಿಷ್ಠಿರನ ಬಳಿಗೆ ಬಂದು ಆದಿಪರ್ವದಲ್ಲಿ ಯುಧಿಷ್ಠಿರನ ಸಭೆಗೆ ಬಂದ ನಾರದರು ಅವನಿಗೆ ರಾಜನೀತಿಯ ಉಪದೇಶ ಮಾಡ್ತಾ ಹೇಳ್ತಾರೆ, ಕಶ್ಚಿದಂಗೇಶು ನಿಷ್ಣಾತಃ ಜ್ಯೋತಿಷಃ ಪ್ರತಿಪಾದಕಃ ಉತ್ಪಾತೇಶು ಚ ಸರ್ವೇಷು ದೈವಜ್ಞ ಕುಶಲಸ್ತವ ಅಂತ ಕೇಳ್ತಾರೆ. ನಿನ್ನ ಆಸ್ಥಾನದಲ್ಲಿ ಜ್ಯೋತಿಷದ 6 ಅಂಗಗಳಲ್ಲಿ ನಿಷ್ಣಾತನಾಗಿರ್ತಕ್ಕಂತಹ, ನಾನು ಹೇಳಿದೆ ಜಾತಕ, ಗೋಲ, ನಿಮಿತ್ತ, ಪ್ರಶ್ನ, ಮುಹೂರ್ತ, ಗಣಿತ ಎಂಬಂಥ ಅಂಗಗಳು ಜ್ಯೋತಿಷಕ್ಕೆ. 6 ಅಂಗಗಳಲ್ಲಿ ನಿಷ್ಣಾತನಾಗಿರುವ ಉತ್ಪಾತೇಶು ಸರ್ವೇಷು ಕುಶಲಃ, ಯಾವುದೇ ಉತ್ಪಾತಗಳು ಘಟಿಸಿದಾಗ ಅಥವಾ ಯಾವುದೇ ಶಕುನಗಳು ನಿಮಿತ್ತಗಳು ಘಟಿಸಿದಾಗ ಅದು ಒಳ್ಳೆಯದೋ ಕೆಟ್ಟದೋ ಅಂತ ಹೇಳತಕ್ಕಂತಹ ಒಬ್ಬ ಜ್ಯೋತಿಷಿ ನಿನ್ನ ಆಸ್ಥಾನದಲ್ಲಿ ಇದ್ದಾನೆಯೋ ಅಂತ ಕೇಳ್ತಾರೆ. ಅಂದರೆ ಅಂತಹ ಜ್ಯೋತಿಷಿ ನಿನ್ನ ಆಸ್ಥಾನದಲ್ಲಿ ಇರಬೇಕು ಅಂತ ಅರ್ಥ. ದೈವಜ್ಞ ಕುಶಲಸ್ತವ, ನಿನ್ನ ಆಸ್ಥಾನದಲ್ಲಿ ಇದ್ದಾನೆ ಅಂತಹ ಜ್ಯೋತಿಷಿ ಅಂತ ಪ್ರಶ್ನಿಸ್ತಾರೆ. ಅಂದರೆ ಜ್ಯೋತಿಷಿಗೆ ರಾಜನ ಆಸ್ಥಾನದಲ್ಲಿ ಒಂದು ಸ್ಥಾನ ಇತ್ತು ಮಹಾಭಾರತದ ಕಾಲದಲ್ಲಿಯೇ. ಅಂದರೆ ಅವನು ಈ 6 ಅಂಗಗಳಲ್ಲಿ ನಿಷ್ಣಾತನಾಗಿರಬೇಕು. ಪ್ರಶ್ನ ಮಾರ್ಗದ 2ನೇ ಅಧ್ಯಾಯದಲ್ಲಿ ದೈವಜ್ಞನ ಬಳಿಗೆ ಪ್ರಶ್ನೆ ಕೇಳಲಿಕ್ಕೆ ಅಂತ ಪೃಚ್ಛಕ ಎಲ್ಲಿ ಬರ್ತಾನೆ, ಏನು ಎದುರಿಗೆ ಬರ್ತಾನೆ, ಅಲ್ಲಿಂದಲೇ ದೈವಜ್ಞವನನ್ನು ಗಮನಿಸ್ತಾ ಇರಬೇಕು. ಅವನು ಹೇಗೆ ಬರ್ತಾ ಇದ್ದಾನೆ, ಅವನ ಅಂಗಚೇಷ್ಟೆ ಹೇಗಿದೆ, ಅವನ ಮುಖಭಾವ ಹೇಗಿದೆ, ಅವನ ಬಾಯಿಯಲ್ಲಿ ಏನಾದರೂ ಮಾತಾಡ್ತಾ ಇದ್ದಾನೋ ಅಥವಾ ಅವನು ಬರುವಾಗ ಏನಾದರೂ ಕೆಲವು ಶಕುನಗಳು ಘಟಿಸ್ತಾ ಇವೆಯೋ ಎಲ್ಲ ನೋಡಿಕೊಂಡು ಅಂತಹ ಶಕುನಗಳ ಫಲಗಳನ್ನು ಈ ಗ್ರಹಸ್ಥಿತಿಗೆ ಯೋಜನೆ ಮಾಡಿಯೇ ಫಲಪ್ರವಚನವನ್ನು ಮಾಡುವಂಥದ್ದು. ನಿಮಿತ್ತವೂ ಕೂಡ ಪ್ರಶ್ನೆಶಾಸ್ತ್ರದ ಒಂದು ಅಂಗ. ಪ್ರಶ್ನೆ ಹೇಳುವಾಗ ನಿಮಿತ್ತವನ್ನು ಕೂಡ ನೋಡಿಕೊಳ್ತಾರೆ. ನಿಮಿತ್ತ ಒಂದರಿಂದಲೇ ಅಲ್ಲ, ನಿಮಿತ್ತಗಳಿಂದ ಯಾವ ಗ್ರಹಸ್ಥಿತಿ ಸಮರ್ಥಿಸಲ್ಪಡ್ತದೋ ಅಂತಹ ಗ್ರಹಸ್ಥಿತಿಯ ಫಲವು ಬಹಳ ಸ್ಪಷ್ಟ ಅಂತ ಹೇಳ್ಕೊಂಡು ನಿಮಿತ್ತಶಾಸ್ತ್ರಕಾರರು ಹೇಳ್ತಾರೆ. ನೀವು ಗ್ರಹಸ್ಥಿತಿಯ ಫಲ ಹೇಳಿ, ಆದರೆ ಗ್ರಹಸ್ಥಿತಿಯ ಫಲವನ್ನು ಹೇಳಬೇಕಾದ್ರೆ ನಿಮಗೆ ನಿಮಿತ್ತಗಳಿಂದ ಒಳ್ಳೆಯ ಸಂವಾದ ಸಿಕ್ಕಿರಬೇಕು. ನೀವು ಜಾತಕ ನೋಡಿಯೋ, ಪ್ರಶ್ನೆ ಹೇಳಿಯೋ, ಪ್ರಶ್ನೆ ನೋಡಿಯೋ ಈ ಹುಡುಗಿಗೆ ಈ ಹುಡುಗ ಆಗ್ಬೋದು ಅಂತ ತೀರ್ಮಾನ ಕೊಡುವಾಗ ಒಂದು ಯಾವುದಾದ್ರೂ ಒಂದು ಒಳ್ಳೆಯ ಶಕುನ ನಿಮಗೆ ಕಂಡು ಬಂದಿರಬೇಕು. ಓ ಏನೋ ಯಾರಾದರೂ ಮದುವೆಗೆ ಹೇಳಿಕೆಯನ್ನು ಹೇಳಲಿಕ್ಕೆ ಬರೋದೋ ಅಥವಾ ಮದುವೆಯ ವಾರ್ತೆ ಕೇಳುವುದೋ ಇತ್ಯಾದಿ ಏನೋ ಒಂದು ಒಳ್ಳೆ, ಅಥವಾ ಏನಾದರೂ ಒಳ್ಳೆಯ ಶಕುನಗಳು, ಫಲ ಕಾಣುವಂಥದ್ದು, ಶುಭ ಮಂಗಲ ವಸ್ತುಗಳು ಕಾಣುವಂಥದ್ದು, ಇಂತಹ ಒಳ್ಳೆಯ ಶಕುನಗಳ ಸಂವಾದದಿಂದ ಕೂಡಿದ ಗ್ರಹಸ್ಥಿತಿಯೇ ಸರಿಯಾದ ಫಲವನ್ನು ಕೊಡ್ತದೆ ಅಂತ ನಿಮಿತ್ತಶಾಸ್ತ್ರಕಾರರು ತಮ್ಮ ಅಸ್ತಿತ್ವವನ್ನು ಬಹಳ ಗಟ್ಟಿಯಾಗಿ ಉಳಿಸಿಕೊಂಡಿದ್ದಾರೆ ಜ್ಯೋತಿಷ್ಯದಲ್ಲಿ. ಶಕುನೇರ್ ಜಾತ ಸಂವಾದಂ ರಾಶಿಗ್ರಹ ಫಲಂ ಸ್ಫುಟಂ ಅಂತ ಹೇಳಿ, ಶಕುನಗಳಿಂದ ಸಂವಾದ ಪಡೆದಂತಹ ಗ್ರಹಸ್ಥಿತಿಯ ಫಲಗಳೇ ಸ್ಪಷ್ಟ ಅಂತ. ಅಂದರೆ ಗ್ರಹಸ್ಥಿತಿಯ ಫಲಗಳನ್ನು ನಾವು ನಿರ್ಣಯಿಸಬೇಕಾದರೆ ಶಕುನಗಳ ಸಂವಾದವನ್ನು ಗಮನಿಸಬೇಕು. ಅದಕ್ಕೋಸ್ಕರ ಬೇರೆ ಬೇರೆ ರೀತಿಯ ಒಂದು ನಿಮಿತ್ತಗಳನ್ನು ಗಮನಿಸಲಿಕ್ಕೆ ಹೇಳ್ತಾರೆ. ಪೃಷ್ಠ ಮಾರ್ಗದಲ್ಲಿ ಅವನು ಬರುವಾಗಲೇ ಅವನು ಬಂದ ಸಮಯ ಹೇಗಿದೆ, ಅವನು ದೇಶ ಪ್ರದೇಶ ಹೇಗಿದೆ, ನಿಮ್ಮ ಶ್ವಾಸಸ್ಥಿತಿ, ಗಾಳಿ ಯಾವ ಮೂಗಿನ ಯಾವ ಬದಿಯಲ್ಲಿ ಹೋಗ್ತಾ ಇದೆ, ಎಡಬದಿಯಲ್ಲಿಯೋ ಬಲಬದಿಯಲ್ಲಿಯೋ, ಅದರಿಂದ ಕೆಲವು ಫಲಗಳು. ನಮ್ಮ ದೇಹದಲ್ಲಿ ಮೂಗಿನಲ್ಲಿ ಶ್ವಾಸ ನಮ್ಮ ದೇಹದ ಉಷ್ಣತೆಗೆ ಸರಿಯಾಗಿ ಅದು ದಿಕ್ಕನ್ನು ಬದಲಾಯಿಸ್ತಾ ಇರ್ತದೆ. ಕೆಲವೊಮ್ಮೆ ಎಡಬದಿಯಲ್ಲಿ ಹೆಚ್ಚು ಶ್ವಾಸ ಇದ್ದರೆ ಕೆಲವೊಮ್ಮೆ ಬಲಬದಿಯಲ್ಲಿ ಇರ್ತದೆ, ಶ್ವಾಸ ಹೋಗ್ತಾ ಇರ್ತದೆ. ಆಗ ಆ ಪ್ರಶ್ನೆ ಕೇಳಲಿಕ್ಕೆ ಬಂದವನು ಬಂದು ನಿಂತಾಗ ನೀವು ಶ್ವಾಸ ಇದ್ದ ಬದಿಯಲ್ಲಿ ನಿಂತಿದ್ದಾನೋ ಶ್ವಾಸ ಇಲ್ಲದ ಬದಿಯಲ್ಲಿ ನಿಂತಿದ್ದಾನೋ ಅಂತ ಜ್ಯೋತಿಷಿಗಳು ಗಮನಿಸಿಕೊಳ್ತಾರೆ. ಶ್ವಾಸ ಇದ್ದ ಬದಿಯಲ್ಲಿ ನಿಂತಿದ್ದಾನೆ ಅಂದರೆ ಅವನು ಯಾವ ಉದ್ದೇಶವಾಗಿ ಕೇಳಲಿಕ್ಕೆ ಬಂದಿದ್ದಾನೋ ಅದು ಸಕ್ಸಸ್ ಆಗ್ತದೆ ಅಂತ ಅರ್ಥ, ಅದು ಫಲ ಕೊಡ್ತದೆ ಅಂತ ಅರ್ಥ. ಶ್ವಾಸ ಇಲ್ಲದ ಬದಿಯಲ್ಲಿ ನಿಂತಾಗ ಅವನು ಯಾವ ಉದ್ದೇಶದಿಂದ ಬಂದಿದ್ದಾನೋ ಅದು ಪೂರ್ತಿ ಕೈಗೂಡುವ ಸಾಧ್ಯತೆ ಕಷ್ಟ ಎಂಬ ಸೂಚನೆ ಶ್ವಾಸದಲ್ಲಿಯೂ ಕೂಡ ಇರ್ತದೆ. ಪ್ರಷ್ಟು ಸ್ಪರ್ಶನಂತ, ಅವನು ಯಾವ ಅಂಗವನ್ನು ಮುಟ್ತಾನೆ ಅದರ ಮೇಲೂ ಕೆಲವು ಫಲಗಳುಂಟು. ಸುಮ್ಮನೆ ಯಾದೃಚ್ಛಿಕವಾಗಿ ಅವನು ಯಾರು ಹೇಳದೆ ಯಾವುದೋ ಒಂದು ಅಂಗವನ್ನು ಬಂದು ಮುಟ್ತಾನೆ, ಅದರ ಮೇಲೂ ಫಲ ಇದೆ. ಅವನು ಯಾವ ದಿಕ್ಕಿನಲ್ಲಿ ಬಂದು ಕೂತ್ಕೊಳ್ತಾನೆ, ಯಾವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ತಾನೆ, ಅವನು ಮಾತನ್ನು ಆರಂಭಿಸುವಾಗ ಮೊದಲ ಅಕ್ಷರ ಯಾವುದು ಹೇಳ್ತಾನೆ, ನಮ್ಮ ಮನೆ ಅಂತ ಸ್ಟಾರ್ಟ್ ಮಾಡಿದ, ಆರಂಭ ಮಾಡಿದ ಅಂತ ತಿಳ್ಕೊಳ್ಳಿ. ಆಗ ಮೊದಲ ಅಕ್ಷರ ಯಾವುದು ಹೇಳ್ತಾನೆ, ನಕಾರ. ಅದರ ಮೇಲೆ ಒಂದು ಫಲ ಇದೆ. ಪವನವನ್ನೇಂದ್ರಾಂಬು ನಾಪುಂಸಕಂ ವಾಕ್ಯಾದೌತು ನಪುಂಸಕಾಕ್ಷರಂ ಅತೀವ ಅನಿಷ್ಟದಂ. ಯಮಗಣನಗಳಿಗೆ ನಪುಂಸಕಾಕ್ಷರಗಳು ಅಂತ ಹೆಸರು. ವಾಕ್ಯದ ಆದಿಯಲ್ಲಿ ನಪುಂಸಕಾಕ್ಷರವನ್ನು ಹೇಳಿ ಪ್ರಾರಂಭ ಮಾಡಿದ ಅಂತ ಹೇಳಿದರೆ ಅದು ಸ್ವಲ್ಪ ನಕಾರಾತ್ಮಕ ಧೋರಣೆ, ಅದು ಆ ಕೆಲಸ ಆಗುವುದಿಲ್ಲ ಎಂಬುದನ್ನು ಸೂಚನೆ ಕೊಡ್ತದೆ ಅಂತ. ಯಾವುದೇ ಅಕ್ಷರ ಪ್ರಾರಂಭಿಸುವುದು ಅವರ ದೇವರ ಪ್ರೇರಣೆ ಕೊಟ್ಟಂತೆ ಅಕ್ಷರವನ್ನು ಪ್ರಾರಂಭಿಸ್ತಾನೆ. ಒಂದು ಅಕ್ಷರಕ್ಕೂ ಫಲ ಇದೆ, ಮೊದಲ ಅಕ್ಷರಕ್ಕೂ. ಮೊದಲ ಮೂರು ಅಕ್ಷರಗಳಿಗೂ ಕೂಡ ಒಂದು ಗಣ ಮಾಡಿ, ಯಗಣ ರಗಣ ಅಂತ ಆದಿ ಮಧ್ಯ ಅವಸಾನಗಳಲ್ಲಿ ಗುರುಲಘುಗಳ ವಿನ್ಯಾಸವನ್ನು ಮಾಡಿ ಅದು ಯಾವ ಗಣ ಆಗ್ತದೆ ಅಂತ ನೋಡಿ ಅದರ ಮೇಲೂ ಒಂದು ಫಲ ಇದೆ. ಒಟ್ಟು ಎಷ್ಟು ಅಕ್ಷರಗಳನ್ನು ಹೇಳ್ತಾನೆ ಮೊದಲ ವಾಕ್ಯದಲ್ಲಿ, ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟಿದೆ ಅದರ ಮೇಲೂ ಒಂದು ಫಲ ಇದೆ. ಅದು ನಿಮ್ಗೆ ಕೇಳಲಿಕ್ಕೆ ಬಂದವರು ನಿಮ್ಗೆ ಗೊತ್ತಿರುವುದಿಲ್ಲ. ಜ್ಯೋತಿಷಿಗಳಿಗೆಲ್ಲ ಅದು ಅದನ್ನೆಲ್ಲ ಸೆಟ್ ಮಾಡಿಕೊಂಡು ಅದು ಹೇಳಿದ್ದನ್ನೆಲ್ಲ ಸ್ವಲ್ಪ ಬರ್ಕೊಂಡು ಅದನ್ನು ಲೆಕ್ಕಾಚಾರಗಳೆಲ್ಲ ಮಾಡಿಕೊಂಡು ಮತ್ತೆ ನಿರ್ಣಯ ಕೊಡ್ತಾರೆ ನಿಮಗೆ. ಅಂದಾಗೆ ನೀವು ಜ್ಯೋತಿಷಿಗಳ ಹತ್ರ ಹೋದಾಗ ನಿಮಿತ್ತಗಳನ್ನು ಅವರು ಗಮನಿಸ್ತಾ ಇರ್ತಾರೆ, ಗಮನಿಸಬೇಕು. ಶಾಸ್ತ್ರ ಹಾಗೆ ಹೇಳ್ತಾರೆ. ಕೇವಲ ಗ್ರಹಸ್ಥಿತಿಯ ಮೇಲೆ ಫಲ ಹೇಳುವುದಲ್ಲ.
ಚೇಷ್ಟಾಭಾವ ವಿಲೋಕನೇಚ, ಅವನು ಯಾವ ರೀತಿ ಚೇಷ್ಟೆ ಮಾಡ್ತಾನೆ, ಯಾವ ರೀತಿಯ ಮುಖದ ಭಾವವನ್ನು ತೋರಿಸ್ತಾನೆ, ಕಣ್ಣನ್ನು ಯಾವ ಕಡೆಗೆ ಕೆಳ ಮೇಲ್ನೋಟಕ್ಕೆ ಮಾಡಿ ಕೇಳ್ತಾ ಇದ್ದಾನೋ, ಕೆಳಮುಖ ಮಾಡಿ ಕೇಳ್ತಾ ಇದ್ದಾನೋ, ಎಲ್ಲದರ ಮೇಲೂ ಒಂದು ಫಲಗಳನ್ನು ಹೇಳ್ತಾರೆ. ಕೈಕಾಲುಗಳನ್ನು ಹೇಗೆ ಇಟ್ಕೊಂಡಿದ್ದಾನೆ, ಕೈಕಾಲುಗಳನ್ನು ಅಲ್ಲಾಡಿಸ್ತಾ ಇದ್ದಾನೋ, ಬದಲಾಯಿಸ್ತಾ ಇದ್ದಾನೋ, ಇದರ ಮೇಲೆಲ್ಲ ಫಲಗಳುಂಟು. ಎಡಕಾಲನ್ನು ಮುಂದೆ ಇಟ್ಟಿದ್ದಾನೋ, ಬಲಕಾಲನ್ನು ಮುಂದೆ ಇಟ್ಟಿದ್ದಾನೋ, ವಾಮಪಾದಂ ಸ್ಥಿರೀಕೃತ್ಯ ಸ್ಥಿತಿ, ದಕ್ಷಪಾದಂ ಸ್ಥಿರೀಕೃತ್ಯ ಸ್ಥಿತಿ, ಈ ಎಲ್ಲ ಅಂಶಗಳನ್ನು ನೋಡಿ ಅದರಲ್ಲಿ ಹೆಚ್ಚಿನ ಅಂಶಗಳು ಯಾವುದನ್ನು ಹೇಳ್ತಾ ಇವೆ, ಹೆಚ್ಚಿನ ಅಂಶಗಳು ಒಳ್ಳೆಯದನ್ನು ಹೇಳ್ತಾ ಇವೆ ಅಂದರೆ ಒಳ್ಳೆಯದು, ಹೆಚ್ಚಿನ ಅಂಶಗಳು ಕೆಟ್ಟದನ್ನು ಸೂಚಿಸ್ತಾ ಇವೆ ಅಂದರೆ ಕೆಟ್ಟದು. ಅಂದರೆ ಯಾರಿಗೂ ನಿರ್ಣಯಿಸಲಿಕ್ಕೆ ಆಗದೇ ಇರತಕ್ಕಂತಹ ಒಂದು ಭವಿಷ್ಯವನ್ನು ಬಹು ಸಂವಾದಗಳ ಮೂಲಕ ನಿರ್ಣಯಿಸುವಂಥದ್ದೇ ಭಾರತೀಯ ಜ್ಯೋತಿಷ ಅಷ್ಟೆ. ನಮ್ಗೆ ಗೊತ್ತಿಲ್ಲ, ಬಂದು ಕೇಳಲಿಕ್ಕೆ ಬಂದವ ನಿಮ್ಮ ಭವಿಷ್ಯ ಗೊತ್ತಿಲ್ಲದಷ್ಟು ಜ್ಯೋತಿಷಿಗೂ ಗೊತ್ತಿಲ್ಲ ನಿಮ್ಮ ಭವಿಷ್ಯ ಏನು ಅಂತ. ಆದರೆ ಅದನ್ನು ಬಹು ಸಂವಾದಗಳ ಮೇಲೆ ಒಂದು ಇದು ಈ ಒಂದು ಫಲ ಹೇಳ್ತದೆ ಜೀವನ, ಈ ಒಂದು ಫಲ ಹೇಳ್ತದೆ ಜೀವನ, ಈ ಒಂದು ಫಲ ಜೀವನ, ಇನ್ನೊಂದು ಫಲ ಹೇಳ್ತದೆ ಮರಣ, ಇನ್ನೊಂದು ಫಲ ಮರಣ. ಹಲವು ಫಲಗಳು ಮರಣವನ್ನೇ ಹೇಳ್ತಾ ಇವೆ ಅಂದರೆ ಅವನಿಗೆ ಮರಣ ಎಂಬುದೇ ಫಲ ಆಗಿರ್ತದೆ. ಕೆಲವು ಫಲಗಳು ಮರಣ ಹೇಳಿದರೆ ಜೀವನ, ನೀನು ಬದುಕತಿ ಅಂತ ಹೇಳಲಿಕ್ಕಾಗ್ತದೆ. ಹೀಗೆ ಬಹುಸಂವಾದಗಳ ಮೂಲಕ ಹೇಳುವುದರಿಂದಲೇ ಜ್ಯೋತಿಷ್ಯವನ್ನು ಹಿಂದಿನವರು ಶಾಸ್ತ್ರ ಅಂತ ಹೇಳಿದರು. ಯಾವುದೇ ಸಂವಾದವನ್ನು ಗಮನಿಸದೆ ಫಲವನ್ನು ನಿರ್ಣಯಿಸಿದರೆ ಅದು ಗಿಳಿ ಜ್ಯೋತಿಷ ಆಗಿಬಿಡ್ತದೆ. ಗಿಳಿ ಜ್ಯೋತಿಷವನ್ನು ನಮ್ಮವರು ಶಾಸ್ತ್ರ ಅಂತ ಹೇಳಿಲ್ಲ. ಯಾಕೆ ಕೇಳಿದ್ರೆ ಅಲ್ಲಿ ಬಹುಸಂವಾದ ಇಲ್ಲ. ಗಿಳಿ ಒಂದು ಕಾಗದವನ್ನು ತೆಗೆದುಕೊಡ್ತದೆ, ಅದರಲ್ಲಿ ಏನು ಬರೆದಿದ್ದು ಅದೇ ಫಲ, ಬಹುಸಂವಾದ ಇಲ್ಲ, ಅದು ಘಟಿಸ್ತದೆ ಅಂತ ಇಲ್ಲ, ಘಟಿಸಬೇಕಾಗಿಲ್ಲ ಆ ಫಲ. ಅದಕ್ಕೆ ಹಲವು ಸಂವಾದಗಳನ್ನು ನೋಡಿಲ್ಲ. ಭವಿಷ್ಯ ಹೇಳುವವರು ತುಂಬ ಜನ ಇರ್ಬೋದು, ಆದರೆ ಭವಿಷ್ಯ ಹೇಳುವವರೆಲ್ಲ ಜ್ಯೋತಿಷಿಗಳಲ್ಲ. ಜ್ಯೋತಿಷಿಗಳು ಭವಿಷ್ಯವನ್ನು ಹೇಳ್ತಾರೆ ಅಷ್ಟೆ. ಆದರೆ ಜ್ಯೋತಿಷದಲ್ಲಿ ಹೇಳುವಂತಹ ಭವಿಷ್ಯ ಅದು ಬಹು ಸಂವಾದಗಳ ಮೇಲೆ ನಿರ್ಣೀತವಾದಂತಹ ಭವಿಷ್ಯ. ಅವರು ಹಾಗೆ ಭವಿಷ್ಯ ಹೇಳಲಿಕ್ಕೆ ಒಂದಷ್ಟು ಅವರು ಆಧಾರ ಅಂಶಗಳನ್ನು ಕೊಡ್ತಾರೆ. ಇಂತಿಂಥ ಅಂಶಗಳು ಇದ್ದದ್ರಿಂದ ನಾವು ಹೇಳಿದೆವು, ನೀವು ನಿಮ್ಮ ರೋಗ ಗುಣ ಆಗ್ತದೆ, ನೀವು ಇಂತಹ ಚಿಕಿತ್ಸೆ ಮಾಡಿ ಅಂತ ಹಲವು ಅಂಶಗಳ ಮೇಲೆ ಚಿಂತನೆ ಮಾಡಿ ಹೇಳುವಂಥದ್ದು. ಹೀಗೆ ಬಹು ಸಂವಾದದ ಮೇಲೆ ಒಂದು ಭವಿಷ್ಯವನ್ನು ತೀರ್ಮಾನ ಮಾಡುವುದರಿಂದ ನಾವು ಹೇಳುವುದು ಜಾತಕವನ್ನು ನೋಡುವುದಾಗಲಿ ಪ್ರಶ್ನೆಯನ್ನು ನೋಡುವುದಾಗಲಿ ಸುಮ್ಮನೆ ನೋಡುವುದು ಹೇಳುವುದಲ್ಲ, ಒನ್ ವರ್ಡ್ ಆನ್ಸರ್ ಅಲ್ಲ ಅದು. ಜಾತಕ ಚಿಂತನೆ, ಪ್ರಶ್ನ ಚಿಂತನೆ ಅಂತ ಅದಕ್ಕೊಂದು ಚಿಂತನೆ ಅಂತ ಒಂದು ಪದವನ್ನು ಹಚ್ಚಿಬಿಡ್ತಾರೆ. ಅಂದರೆ ಅಲ್ಲಿ ಬಹುಸಂವಾದಗಳಿಂದ ಚಿಂತನೆ ಮಾಡಲಿಕ್ಕಿದೆ, ಆ ಬಹುಸಂವಾದಗಳ ಅಡಿಯಲ್ಲಿ ನಿರ್ಣಯವನ್ನು ಕೊಡುವಂಥದ್ದು. ಆದ್ದರಿಂದಾಗಿ ರಾಜನ ಬಳಿಯಲ್ಲಿ ಒಬ್ಬ ಜ್ಯೋತಿಷಿ ಬೇಕು ಅಂತ ಮಹಾಭಾರತದಲ್ಲಿ ನಾರದರು ಕೇಳ್ತಾ ಇದ್ದಾರೆ ಯುಧಿಷ್ಠಿರನ ಹತ್ರ, ನಿಮ್ಮ ಬಳಿಯಲ್ಲಿ ಒಬ್ಬ ಜ್ಯೋತಿಷಿ ಇದ್ದಾನಲ್ಲ ಅಂದರೆ ಜ್ಯೋತಿಷಿ ರಾಜನಿಗೆ ಬರುವ ಕಷ್ಟವನ್ನು ಪರಿಹರಿಸುವಷ್ಟು ಅವನಲ್ಲಿರ್ತಕ್ಕಂತಹ ಸೈನ್ಯ ಬಲವಾಗಲಿ, ಆನೆಯಾಗಲಿ, ಕುದುರೆಯಾಗಲಿ ಅದು ಪರಿಹರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು ವರಾಹಮಿಹಿರಾಚಾರ್ಯರು ಜ್ಯೋತಿಷ್ಯ ಸ್ಥಾನವನ್ನು ಹೇಳ್ತಾರೆ ನಮ್ಮ ಜ್ಯೋತಿಷ್ಯದಲ್ಲಿ. ನತತ್ಸಹಸ್ರಂ ಕರಿಣಾಂ ವಾಜಿನಾಂಚ ಚತುರ್ಗುಣಂ ಕರೋತಿ ದೇಶಕಾಲಜ್ಞೋ ಯಥೈಕೋ ದೈವಚಿಂತಕಃ ಅಂತ. 1000 ಆನೆಗಳಿರಲಿ, 4000 ಕುದುರೆಗಳಿರಲಿ, ಅವುಗಳು ಮಾಡಲಿಕ್ಕೆ ಆಗದೇ ಇರುವಂಥ ಕೆಲಸವನ್ನು ಸರಿಯಾಗಿ ಶಾಸ್ತ್ರವನ್ನು ತಿಳಿದಿರತಕ್ಕಂತಹ ಒಬ್ಬ ಜ್ಯೋತಿಷಿ ರಾಜನಿಗೆ ಮಾಡ್ತಾನೆ. ಅಂದರೆ ಆ ಜ್ಯೋತಿಷಿಯು ಸರಿಯಾಗಿ ಬಹು ಸಂವಾದಗಳನ್ನು ಉಲ್ಲೇಖಿಸಿ, ಬೇರೆ ಬೇರೆ ನಿಮಿತ್ತಗಳನ್ನು ನೋಡಿ, ಗ್ರಹಸ್ಥಿತಿಯನ್ನೂ ಅವಲೋಕಿಸಿ, ಚೆನ್ನಾಗಿ ವಿಮರ್ಶೆ ಮಾಡಿ ನೀವು ಯುದ್ಧಕ್ಕೆ ಹೋಗಬೇಕೋ ಬೇಡವೋ, ಈಗ ಇಲ್ಲೇ ನಿಲ್ಲಬೇಕು ಇತ್ಯಾದಿಗಳನ್ನು ಹೇಳಿದಾಗ ಮುಂದೆ ಆಗುವ ಘೋರ ಉತ್ಪಾತಗಳನ್ನು ಈ ಜ್ಯೋತಿಷಿ ತನ್ನ ಮಾರ್ಗದರ್ಶನದ ಮೂಲಕ ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ. ಆದ್ರಿಂದಾಗಿ ಆನೆ ಕುದುರೆಗಳಿಗಿಂತ ಜಾಸ್ತಿ ಉಪಕಾರ ಒಬ್ಬ ಜ್ಯೋತಿಷಿಯಿಂದ ರಾಜನಿಗೆ ಆಗ್ತದೆ ಅಂತ ಅಂತಹ ಒಂದು ಮಹತ್ವ ಜ್ಯೋತಿಷಿಗಿದೆ. ಅಂದಾಗಿ ಈಗೆಲ್ಲ ಜ್ಯೋತಿಷಾಸ್ತ್ರವನ್ನಾಗಲಿ ಯಾರು ಮೂಢನಂಬಿಕೆ ಅಂತ ಯಾರು ಬೈತಾರೋ ಅವರೂ ಕೂಡ ಹಿಂದಿನ ಬಾಗಿಲಿನಿಂದ ಹೋಗಿ ಜ್ಯೋತಿಷಕ್ಕೂ ಹೇಳುವವರೇ ಆಗಿದ್ದಾರೆ. ಇನ್ನು ಯಾರು ಒಳ್ಳೆಯ ರೀತಿಯಲ್ಲಿ ಸಮಾಜದಲ್ಲಿ ಪ್ರಗತಿಯನ್ನು ಪಡೀತಾ ಇದ್ದಾರೋ ಅವರೂ ಕೂಡ ಪ್ರಾಮಾಣಿಕವಾಗಿ ಜ್ಯೋತಿಷ್ಯ ಚಿಂತನೆಯನ್ನು ಮಾಡಿಕೊಂಡು ಕಾಲಕಾಲಕ್ಕೆ ತಮಗೆ ಏನಾದರೂ ತೊಂದರೆಗಳಿದ್ದರೆ ಅದನ್ನು ನಿವಾರಿಸಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಆದ್ದರಿಂದಾಗಿ ಜ್ಯೋತಿಷ್ಶಾಸ್ತ್ರದ ಪ್ರಯೋಜನ ಇವತ್ತಿಗೂ ಕೂಡ ರಾಜನಿಂದ ಆರಂಭಿಸಿ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ, ರಾಜಕಾರಣಿಗಳಿಂದ ಆರಂಭಿಸಿ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಏನು ಜ್ಯೋತಿಷ್ಶಾಸ್ತ್ರದ ಒಂದು ಮಾರ್ಗದರ್ಶನ ಇದೆ, ಅದು ಇತ್ತೀಚಿನ ಬೆಳವಣಿಗೆ ಅಲ್ಲ, ಅದು ಇತ್ತೀಚಿನ ಬೆಳವಣಿಗೆ ಅಲ್ಲ. Ramayana ಮಹಾಭಾರತಗಳ ಕಾಲದಿಂದಲೂ ಕೂಡ ನಾವು ಈ ರಾಜರುಗಳಿಗೆ ಜ್ಯೋತಿಷಿಗಳು ಕೊಡುವಂಥ ಮಾರ್ಗದರ್ಶನ ಅದು ಅಗತ್ಯವಾಗಿದೆ ಎಂಬುದನ್ನು ನಾವು ಗ್ರಂಥಗಳನ್ನು, ಮಹಾಭಾರತಾದಿ ಗ್ರಂಥಗಳನ್ನು ನಾವು ನೋಡಿ ತಿಳ್ಕೊಳ್ಬೋದು. ಒಂದು ರೀತಿಯಲ್ಲಿ ನಾನು ಇವತ್ತೇನು ಮಹಾಭಾರತದಲ್ಲಿ ಕೆಲವು ಗ್ರಹಸ್ಥಿತಿಗಳ ಉಲ್ಲೇಖ ಎಲ್ಲ ಮಾಡಿದೆ, ಅದನ್ನು ನೋಡುವಾಗ ಕಾಣ್ತದೆ ಮಹಾಭಾರತ ಕಾಲದಲ್ಲಿಯೂ ಕೂಡ ಆಕಾಶವನ್ನು ನೋಡ್ತಾ ಇದ್ದರು, ಆಕಾಶದಲ್ಲಿ ಗ್ರಹಸ್ಥಿತಿಯನ್ನು ಅವಲೋಕಿಸ್ತಾ ಇದ್ದರು, ಯಾವ ನಕ್ಷತ್ರದ ಹತ್ರ ಯಾವ ಗ್ರಹ ಇದ್ದಾನೆ ಅಂತ ನೋಡ್ತಾ ಇದ್ದರು. 13 ದಿನಗಳ ಪಕ್ಷ ಬಂದಿದೆ ಅಂತ ಹೇಳಿದರೆ ಆಗಲೂ ಕೂಡ ಪಂಚಾಂಗ ರಚನೆ ಮಾಡ್ತಾ ಇದ್ರು ಅಂತ ಅರ್ಥ. 13 ದಿನಗಳ ಪಕ್ಷ, 2 ತಿಥಿ ಉಪರಿ ಬಂದು 13 ದಿನದ ಪಕ್ಷ ಬಂದಿದೆ ಅಂತ ಮಹಾಭಾರತದಲ್ಲಿ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಿದರೆ, ಈಗ ಹೇಗೆ ಪಂಚಾಂಗ ಮಾಡಿ ನಾವು ತಿಥಿಗಳನ್ನೆಲ್ಲ ಲೆಕ್ಕ ಮಾಡ್ತೇವೋ ಆ ಪಂಚಾಂಗದ ನಿರ್ಮಾಣ, ಪಂಚಾಂಗ ಪದ್ಧತಿ ಮಹಾಭಾರತದ ಕಾಲದಲ್ಲಿಯೂ ಕೂಡ ಇತ್ತು. ಸೂರ್ಯಚಂದ್ರರ ಗತಿ ಅಲ್ಲಿ ಬೇಕಾಗತಕ್ಕದ್ದು. 13 ದಿನಗಳ ಪಕ್ಷ ಬರಬೇಕಾದರೆ ಸೂರ್ಯಚಂದ್ರರ ಒಂದು ಎವರೇಜ್ ಗತಿ ಗೊತ್ತಿದ್ರೆ ಆಗೋದಿಲ್ಲ, ಸೂಕ್ಷ್ಮ ಗತಿಯ ಜ್ಞಾನ ಇದ್ರೆ ಮಾತ್ರ ಗೊತ್ತಾಗುತ್ತೆ. ಒಂದು ಏನೋ ಹಿಂದಿನವರು ಏನೋ ಅಂದಾಜು ಗತಿ ಮಾಡಿರ್ಬೋದು, ನಮ್ಮಂತೆ ಈಗಿನವರಂತೆ ಆಕ್ಯುರೇಟ್ ಆಗಿ ಸೂಕ್ಷ್ಮ ಗತಿಯವರಿಗೆ ಗೊತ್ತಿರಲಿಕ್ಕಿಲ್ಲ ಅಂತ ನಾವು ತಿಳಿಯುವ ಹಾಗಿಲ್ಲ, ಹೇಳುವ ಹಾಗಿಲ್ಲ. ಯಾಕೆ ಕೇಳಿದ್ರೆ 13 ದಿನಗಳ ಒಂದು ಪಕ್ಷ ಬರ್ತದೆ, 2 ಪಕ್ಷ ಉಪರಿ ಬರ್ತದೆ, 2 ತಿಥಿ ಉಪರಿ ಬರ್ತದೆ ಅಂತ ಅವರು ತೀರ್ಮಾನ ಮಾಡ್ತಾ ಇದ್ದಾರೆ ಅಂದರೆ ರವಿಚಂದ್ರರ ಸೂಕ್ಷ್ಮ ಗತಿಯ ಜ್ಞಾನವೂ ಕೂಡ ಅವರಿಗೆ ಇತ್ತು ಅಂತಲೇ ಅರ್ಥ.
ಅಂತಹ ಒಂದು ರೀತಿಯಲ್ಲಿ ಈಗಿನಗಿಂತಲೂ ಹೆಚ್ಚು ವಿಕಸಿತವಾದ ಜ್ಯೋತಿಷ್ಶಾಸ್ತ್ರ ಆಗ ಇತ್ತು ಅಂತ ನಮಗೆ ಒಂದು ಅಂದಾಜಿಸುವಂಥ ಪ್ರಸಂಗ ಬರ್ತದೆ. ನಾವು ಹೇಳ್ತೇವೆ ಸಾಮಾನ್ಯ, ಹಿಂದೆ ಎಲ್ಲ ಸಣ್ಣದಲ್ಲಿತ್ತು, ಈಗ ಈ ವಿಸ್ತಾರ ಆಗ್ತಾ ಬಂದದ್ದು ಅಂತ. ಆದರೆ ಅದು ಯಾವ ರೀತಿ, ಈಗಿನ ಕಾಲಘಟ್ಟವೇ ಬೇರೆ, ಆಗಿನ ಕಾಲವೇ ಬೇರೆ. ಮಹಾಭಾರತದಲ್ಲಿ ಬಂದಿರತಕ್ಕಂತಹ ಜ್ಯೋತಿಷ್ಶಾಸ್ತ್ರದ ಉಲ್ಲೇಖಗಳನ್ನು ಕೆಲವುದನ್ನೆಲ್ಲ ಅರ್ಥ ಮಾಡಲಿಕ್ಕೆ ಆಗುವುದಿಲ್ಲ ನಮಗೆ. ಯಾವ ನಕ್ಷತ್ರ ಎಂಥದ್ದು ಅಂತ ಹೇಳ್ಕೊಂಡು, ಅಂದರೆ ಆಗ ಯಾವ ರೀತಿಯ ಯಾವ ನಕ್ಷತ್ರಕ್ಕೆ ಏನು ಹೆಸರಿನಲ್ಲಿ ವ್ಯವಹಾರ ಇತ್ತು ಅಂತ ನಮ್ಗೆ ಗೊತ್ತಿಲ್ಲ. ಇಂಥ ಸೂಕ್ಷ್ಮವಾದಂತಹ ಜ್ಯೋತಿಷ್ಯದ ವಿಚಾರಗಳನ್ನು ನಾವು ಮಹಾಭಾರತದಲ್ಲಿ ಬೇಕಾದಷ್ಟು ಕಾಣಬಹುದು. ಈಗ ಬಹಳಷ್ಟು ವಿಮರ್ಶಕರು ಏನು ಅಯನಾರಂಭ, ದಕ್ಷಿಣಾಯನ ಆರಂಭ, ಉತ್ತರಾಯಣ ಆರಂಭದ ಬಗ್ಗೆ ಎಲ್ಲ ಬಹಳ ಚರ್ಚೆಗಳಿವೆ. ಈ ಚರ್ಚೆಗಳು ಮಹಾಭಾರತದಲ್ಲಿಯೂ ಇತ್ತು, ಮಹಾಭಾರತ ಕಾಲದಲ್ಲಿಯೂ ಇತ್ತು. ಧನಿಷ್ಠಾ ನಕ್ಷತ್ರದಿಂದ ಆರಂಭಿಸಿ ಉತ್ತರಾಯಣ ಮಾಡಬೇಕು, ಶ್ರವಣ ನಕ್ಷತ್ರದಿಂದ ಆರಂಭಿಸಿ ಉತ್ತರಾಯಣ ಮಾಡಬೇಕು ಎಂಬಂಥ ಚರ್ಚೆ ನಾವು ಮಹಾಭಾರತದಲ್ಲಿ ಕಾಣ್ತೇವೆ. ಇದನ್ನು ಹೇಳ್ತಾ ಹೋದರೆ ಬೇರೆ ಪ್ರವಚನ ಮಾಡಬೇಕಾದೀತು. ಮಹಾಭಾರತದ ಜ್ಯೋತಿಷ್ಯದ ಉಲ್ಲೇಖಗಳು ಬಹಳಷ್ಟಿವೆ. ಮಹಾಭಾರತ ಕಾಲದಲ್ಲಿ ಪಂಚಾಂಗ ಪರಿಷ್ಕರಣೆಯು ಕೂಡ ಆಗಿತ್ತು ಅಂತ ಹೇಳ್ತಾರೆ. ಹಿಂದೆ ನಕ್ಷತ್ರ ಚಕ್ರದಲ್ಲಿ 28 ನಕ್ಷತ್ರಗಳು ಅಂತ ಲೆಕ್ಕಾಚಾರ ಇತ್ತು. ಉತ್ತರಾಷಾಢ ಅಭಿಜಿತ್ ಶ್ರವಣ ಅಂತ ಮಧ್ಯದಲ್ಲಿ ಒಂದು ಅಭಿಜಿತ್ ಅಂತ ಒಂದು ನಕ್ಷತ್ರ, ಮೂಲ ಪೂರ್ವಾಷಾಢ ಉತ್ತರಾಷಾಢ ಶ್ರವಣ ಹೇಳ್ತೇವಲ್ಲ, ಉತ್ತರಾಷಾಢದ ಮೇಲೆ ಅಭಿಜಿತ್ ಆದ್ಮೇಲೆ ಶ್ರವಣ ಅಂತ ಹೇಳ್ಕೊಂಡು ಹಿಂದೆ ಲೆಕ್ಕಾಚಾರ ಮಾಡ್ತಾ ಇದ್ರು. ಒಂದು ನಕ್ಷತ್ರ ಜಾಸ್ತಿ ಇತ್ತು, 28 ಇತ್ತು ಮಹಾಭಾರತದ ಕಾಲದವರೆಗೆ. ಮಹಾಭಾರತ ಕಾಲದಲ್ಲಿ ಈ ಬಗ್ಗೆ ಚರ್ಚೆಗಳಾಗಿ ನಕ್ಷತ್ರಗಳ ಚಕ್ರದಲ್ಲಿ ಅಭಿಜಿತ್ತನ್ನು ಕೈಬಿಟ್ಟರು, 27 ನಕ್ಷತ್ರಗಳು ಎಂಬಂತ ತೀರ್ಮಾನಕ್ಕೆ ಬಂದರು ಅಂತ ಬಹಳ ದೊಡ್ಡ ವಿಚಾರ ಇದು. ಅಂದರೆ ಆ ಒಂದು ಚಿಕಿತ್ಸಕವಾಗಿರ್ತಕ್ಕಂಥ ಬುದ್ಧಿ, ನಾವಿಲ್ಲಿ ತಿಳ್ಕೊಳ್ಬೇಕಾದ ಏನು ಕೇಳಿದ್ರೆ, ಅಂತಹ ಒಂದು ಚಿಕಿತ್ಸಕವಾದ ಬುದ್ಧಿ ಆಕಾಶದಲ್ಲಿ ಆ ಒಂದು ಸುತ್ತಿನಲ್ಲಿ 27 ನಕ್ಷತ್ರ ಅಂದರೆ ಒಂದು ರೌಂಡ್, ಒಂದು ಸುತ್ತು ಬರುವಾಗ 27 ನಕ್ಷತ್ರಗಳು ಪ್ರಧಾನವಾಗಿ ನಮಗೆ ಸಿಗ್ತವೆ. ಅಲ್ಲಿಗೆ ಒಂದು ನಕ್ಷತ್ರ ಚಕ್ರ ಪೂರ್ತಿ ಆಗ್ತದೆ ಪೂರ್ವದಿಂದ ಪೂರ್ವಕ್ಕೆ ಒಂದು ಸುತ್ತು ಬರುವಾಗ. ಅದರಲ್ಲಿ 27 ಪಾಯಿಂಟ್ಗಳನ್ನು ಗುರುತಿಸಿದ್ದಾರೆ ಹಿಂದಿನವರು. ಅದು ಮೊದಲು 28 ಇತ್ತು, ಮತ್ತೆ ಅದನ್ನು 27 ಅಂತ ಮಹಾಭಾರತ ಕಾಲದಲ್ಲಿ ಅಭಿಜಿತ್ತನ್ನು ಬಿಟ್ಟು ಶ್ರವಣವನ್ನು ಅಭಿಜಿತ್ತನ್ನು ಬಿಟ್ಟು 27 ನಕ್ಷತ್ರ ಮಾಡಿದ್ರು. ಈಗಲೂ ಕೆಲವು ಮುಹೂರ್ತ ಗ್ರಂಥಗಳ ಕೆಲವು ವಿಷಯಗಳನ್ನು ನಿರ್ಣಯ ಮಾಡಬೇಕಾದ್ರೆ ನಮಗೆ 28 ನಕ್ಷತ್ರ ಅಂತ ತಗೊಂಡು ಲೆಕ್ಕ ಮಾಡಬೇಕಾಗ್ತದೆ ಅಭಿಜಿತ್ ಸಹಿತವಾಗಿ. ಅಲ್ಲಿ 28 ನಕ್ಷತ್ರದ ಲೆಕ್ಕಾಚಾರ ಇದ್ದರೆ ಮಾತ್ರ ಮುಹೂರ್ತದಲ್ಲಿ ಕೆಲವು ನಿರ್ಣಯ ಮಾಡಲಿಕ್ಕೆ ಬರುವುದು. ಯಾಕೆ? ಅದು ಅದರ ಹಿಂದಿನ ಕಾಲದ ಒಂದು ವಿಷಯಗಳು ಅಂತ ಅಭಿಪ್ರಾಯ ಪಡ್ತಾರೆ ವಿಮರ್ಶಕರು. ಮಹಾಭಾರತಕ್ಕಿಂತ ಹಿಂದೆ ಇದ್ದಂತಹ 28 ನಕ್ಷತ್ರಗಳ ಗಣನಾ ಪದ್ಧತಿಯ ಕಾಲದ ಕೆಲವು ವಿಚಾರಗಳು, ಅದನ್ನು ಈಗ ತಗೊಳ್ಳುವಾಗ 28 ಅಂತಲೇ ತಗೊಳ್ಬೇಕಾಗ್ತದೆ ನಕ್ಷತ್ರಗಳನ್ನು. 27 ತಗೊಂಡು ಅದನ್ನು ಮಾಡ್ಲಿಕ್ಕೆ ಬರುವುದಿಲ್ಲ.
ಈ ರೀತಿಯ ಒಂದು ವಿಮರ್ಶಾತ್ಮಕವಾದಂತಹ ಈ ಜ್ಯೋತಿಷ್ಶಾಸ್ತ್ರದ ಅಂಶಗಳು ಈ ಭಗವದ್ಗೀತೆಯಲ್ಲಿ ಇನ್ನಷ್ಟು ಇವೆ, ಮುಂದಿನ ಅಧ್ಯಾಯಗಳಲ್ಲಿ ಇನ್ನಷ್ಟು ಇವೆ. ಮುಖ್ಯವಾಗಿ ನಾವು ಏನು ಜನ್ಮಾಂತರದ ಕರ್ಮದ ಫಲವೇ ಜಾತಕದ ಮೂಲಕ ಅನುಭವಕ್ಕೆ ಬರ್ತದೆ ಅಂತ ಹೇಳ್ತೇವೆ. ಅದಕ್ಕೆ ನಮಗೆ ಮೂಲ ಆಧಾರವೇ ಭಗವದ್ಗೀತೆ. ಇನ್ನು ಎರಡನೇ ಅಧ್ಯಾಯದಲ್ಲಿ ಬರತಕ್ಕಂತಹ ವಿಷಯಗಳು. ಅದನ್ನು ಇನ್ನು ಕಾಲಗಣನೆಯ ಪದ್ಧತಿಯ ಬಗ್ಗೆಯೂ ಬಹಳಷ್ಟು ವಿಚಾರಗಳು ಭಗವದ್ಗೀತೆಯಲ್ಲಿ ಪ್ರಸ್ತುತವಾದದ್ದಿವೆ. ಅದೆಲ್ಲವನ್ನು ಕೂಡ ಇನ್ನು ಮುಂದಿನ 2 ದಿನಗಳ ಉಪನ್ಯಾಸದಲ್ಲಿ ಯಥಾಮತಿಯಾಗಿ ಅವಲೋಕಿಸೋಣ.